Why don't you take me out on a date tonight?
ಗಾಳಿ ಬೀಸಲು ಹೀಗೆ ಮಳೆಯಂತೆ ಸುಳಿದಲು ಬಾಲೆ, ಜೊತೆಯಾಗಿ ಜೊತೆಯಾಗಿ ಬಣ್ಣ ಸೋಕಿರಲು ಮೆಲ್ಲ ರಂಗು ಆದೆವು ಬಾಬಾ, ಜೊತೆಯಾಗಿ ಜೊತೆಯಾಗಿ ನೀನೇ.
R C B ಫ್ಯಾನಾ ನೀನು? ಹೇಗೆ?
ಸೋಲ್ತಾನೆ ಇರ್ತಾರಂತ ನಮ್ಮ ಟೀಮ್ನ ಬಿಟ್ಕೊಡಕ್ಕಾಗತ್ತಾ?
ಕಂಡೆ ಕಂಡೆ ಅವಳನು ಕಂಡೆ, ಕೊಡುವೆ ಕೊಡುವೆ ಉಳಿದ ಉಸಿರೇ.
ಏನು ಲೈನ್ ಹೊಡಿತಿದ್ಯಾ?
ಹೊಡಿತಿಲ್ಲ ಅಂತ ಹೇಳಿದ್ರೆ ಶುದ್ಧ ಸುಳ್ಳು.
ಕೊಡುವೆ ಕೊಡುವೆ ಉಳಿದ ಉಸಿರೇ.
ನಿನ್ಗೆ ಓಕೆನಾ ಇಲ್ವಾ ಅಂತ ಹೇಳ್ಬಿಟ್ಟು ಹೋಗು, ಇಲ್ಲ ಮ್ಯಾಟ್ರಿಮೋನಿಲಿ ಬೇರೆ ಹುಡುಗಿ ಹುಡುಕ್ಬೇಕು.
ಓಕೆ ಇಲ್ದೇನೆ ಐಫೆಲ್ ಟವರ್ ಮುಂದೆ ಕಿಸ್ ಮಾಡ್ಬೇಕು ಅಂತ ಹೇಳ್ತಾರಾ?
It's the rise of the dragon.